ಸ್ವಲ್ಪ ಸರಿ ಮಾರ, ನೀ ಹಿಂದೆ ಸ್ವಲ್ಪ ಸರಿ
ಒಂದು ಕಾಳಿಲ್ಲ ನೋಡಿ ಸರ್, ಒಂದು ಕಾಳಿಲ್ಲ
ಎಲ್ಲರಿಗೂ ನಮಸ್ಕಾರಗಳು. ಆಗಮಿಸಿದ ನಮ್ಮ ಎಲ್ಲ ಶಾಸಕರುಗಳಿಗೂ, ನಮ್ಮ ಜಿಲ್ಲಾಧ್ಯಕ್ಷರಿಗೂ, ನಮ್ಮ KDCC bank ನಿರ್ದೇಶಕರಾದ ನಮ್ಮ ಹಿರಿಯರಾದ LT Patil ಅವರಿಗೂ, ಜಿಲ್ಲಾ ಮೋರ್ಚಾ ರೈತ ಸಂಘದ ಅಧ್ಯಕ್ಷರಾದ ಮಹೇಶ್ ಹೊಸಪ್ಪ ಅವ್ರಿಗೂ, ನಮ್ಮ ದಿನಕರ್ ಶೆಟ್ಟಿ ಅವರು ಶಾಸಕರು ಅವರಿಗೂ, ಇತರೆ ಎಲ್ಲ ನಮ್ಮ ನಮ್ಮ ಸಹಾಯ ನಮ್ಮ ಸಹಕಾರಿ ಸಂಘದ ಅಧ್ಯಕ್ಷರಾದ ಮಂಜುನಾಥ್ ಅವರಿಗೂ, ಮಾಧ್ಯಮ ಮಿತ್ರರಿಗೂ, ಎಲ್ಲ ನಮ್ಮ ಆರಕ್ಷಕ ಎಲ್ಲರಿಗೂ, ಬರಗಾಲ ವೀಕ್ಷಣೆ ತಂಡದ ಎಲ್ಲರಿಗೂ
ಮಾಧ್ಯಮದ ಮಿತ್ರರು, ಬರಗಾಲ ವೀಕ್ಷಣೆಯ ತಂಡದವರೆಗೂ ಅಂದ್ಬಿಡು, ಎಲ್ಲರೂ ಬಂದ್ಬಿಡ್ತಾರೆ.
ಮೇವು ಸಿಗಲ್ಲ,
ನನ್ನ ಹಾರ್ದಿಕವಾದ ಸ್ವಾಗತವನ್ನು ಬಯಸ್ತೇನೆ ಈ ಸಂದರ್ಭದಲ್ಲಿ.
ಮೇವು ಸಿಗಲ್ಲ,
ಬಂಧುಗಳೇ, ಈ ವರ್ಷ ನಾವು ಪ್ರಥಮ ಬಾರಿ ಸ್ವಲ್ಪ ಮಳೆ ಆಯ್ತು, ಆಮೇಲೆ ಬಿತ್ತನೆ ಮಾಡಿದ್ವಿ.
ಸಿಗಲ್ಲ, ಸಿಗಲ್ಲ. ಇಲ್ಲ, ಇದನ್ನ ತಿನ್ನಲ್ಲ ಜಾನುವಾರು, ಬುಗ್ಗು ಬಿಟ್ರೆ.
ಆಮೇಲೆ ಒಂದು ತಿಂಗಳು ಮಳೆ ಹೋಗ್ಬಿಡ್ತು. ಮೊದಲೇ ಬಿತ್ತನೆ ಮಾಡುವಾಗ ನಾವು ಬಾಡಿಗೆ ಗಳೆ ಹಚ್ಚಬೇಕು, ಆಮೇಲೆ ಯಂತ್ರೋಪಕರಣಗಳು ನಾವು ರೂಟರ್ ಹೊಡಿಸ್ಬೇಕು, ರಂಟೆ ಹೊಡಿಸ್ಬೇಕು, ಇದಕ್ಕೆಲ್ಲ ತುಂಬಾ ಖರ್ಚಾಯ್ತು. ಬೀಜದ ಭತ್ತದ ಬೀಜ ಖರೀದಿ, ಆಮೇಲೆ ಗೊಬ್ಬರ ಖರೀದಿ, ಆಮೇಲೆ ಕೂಲಿ, ಇವುಗಳಿಗೆ ಸುಮಾರು ಅಷ್ಟು ನಮ್ದು ಖರ್ಚಾಯ್ತು. ಆಮೇಲೆ ಒಂದ್ ತಿಂಗಳು ಮಳೆ ಹೋದ್ಬಿಟ್ಲೆ ಇದು ಸರಿಯಾಗಿ ಹುಟ್ಟಿ ಬರ್ಲಿಲ್ಲ ಸರ್ ಇದು. ಆಮೇಲೆ ಎರಡನೇ ಸರ್ತಿ ಏನಾಯ್ತು, ಮತ್ತೆ ಒಂದ್ ಸ್ವಲ್ಪ ಮಳೆ ಉದುರುತ್ತೆ, ಏನೋ ನಮ್ಗೆ ಆಸೆ ಮತ್ತೆ ರೈತರಿಗೆ. ಆಮೇಲೆ ಎರಡನೇ ಸರ್ತಿ ನಾವು ಮಳೆ ಬಂದ್ಬಿಟ್ಲೆ ಬಿತ್ತಿದ್ವಿ. ಬಿತ್ತಿದಾಗ ಚೆನ್ನಾಗಿ ಹುಟ್ಟಿನ ಬಂತು. ಆದ್ರೂ ಮಳೆ ಒಂದ್ ಸ್ವಲ್ಪ ಬಂದ್ಗುಟ್ಲೆ ನಮ್ಗೇನೋ ಒಂದು ಆಸೆಯಿಂದ ನಾವು ಮತ್ತೆ ಕೆಲಸ ಮಾಡಿದ್ವಿ. ಇಲ್ಲಿ ಕೂಲಿ ಹಚ್ಚಿ ಆಮೇಲೆ ಕಳೆ ತೆಗಿಸಿದ್ವಿ ಸರ್. ಕಳೆ ಇಲ್ಲ ಇದ್ರಲ್ಲಿ ನೋಡಿ, ಒಂದು ಕಳೆ ಇಲ್ಲ.
ಹೌದು.
ಸುಮಾರು ಅದಕ್ಕಾಗಿ ಕೂಲಿಗಾಗಿ ಸುಮಾರಷ್ಟು ದುಡ್ಡನ್ನ ನಾವು ಕೊಟ್ಟಬೇಕು ಕೂಲಿಗಾಗಿ. ಆಮೇಲೆ ಮಳೆ ಹೋಗೇ ಬಿಡ್ತು, ಗೊಬ್ಬರ ಹಾಕಿದ್ವಿ ಸರ್ ಇದಕ್ಕೆ. ಮತ್ತೆ ಗೊಬ್ಬರ ಹಾಕಿದ್ವಿ, ಆಮೇಲೆ ಮಳೆ ಹೋಗೇ ಬಿಡ್ತು. ಹೋಗಿದ್ದು ಹೋಗಿದ್ದು ನಮ್ಗೆ ಇಲ್ಲಿಂದ ನೀರು ಹಾಯಿಸಿದ್ರು ಸಹಿತ ನೀರು ಸಹಿತ ನಮ್ಗೆ ಪೂರೈಸ್ಲಿಕ್ಕೆ ಆಗ್ಲಿಲ್ಲ. ಆಮೇಲೆ ಹೋಗಿದ್ದು ಈ ಸಾರಿ ಈಗ ನಾವು ಒಂದು ಇದು 2 ಎಕರೆ ಹೊಡಿಸಿದ್ರು ಅಥವಾ ಈ ಒಂದು 4 ಎಕರೆ ಹೊಡಿಸಿದ್ರು ನಮ್ಗೆ 1 ಕೆಜಿನೂ ಭತ್ತ ಇಲ್ಲಿ ಬರಂಗಿಲ್ಲ. ಸುಮಾರು ಏನಿಲ್ಲ ಅಂದ್ರೆ ನಾವು ಎಕರೆಗೆ ಒಂದು 40ರಿಂದ 50 ಸಾವಿರ ರೂಪಾಯಿ ಖರ್ಚು ಮಾಡ್ತೀವಿ. ಇದು ದೊಡ್ಡಗನ್ ಭತ್ತ ಸರ್, ಇದಕ್ಕೆ ರೇಟ್ ಇದೆ 3000 ರೂಪಾಯಿ ಕ್ವಿಂಟಲ್ ಇದೆ.
ಹಾ,
ಸುಮಾರು ಒಂದು ಈ ಏರಿಯಾದಲ್ಲಿ ನಮ್ಗೆ ಒಂದು 40 ಕ್ವಿಂಟಲ್, 30ರಿಂದ 35 ಕ್ವಿಂಟಲ್ ಬರ್ತದೆ, 40 ಚೀಲದ ಲೆಕ್ಕ.
ರೇಟ್ ರೀ 40 ಕ್ವಿಂಟಲ್.
ಜಡಕ್ಕಿ ಅಲ್ಲ ಇದು, ಕೆಂಪಕ್ಕಿ,
ನಿಮ್ಮಲ್ಲಿ ಕೆಂಪಕ್ಕಿ.
ಹಾಗೆ ನಮ್ಗೆ ಸುಮಾರು ಈ ಹುಲ್ಲು ಸರ್ ತುಂಬಾ ರೇಟ್ ಇದೆ.
ಗೋಲ್ಡ್ ರೈಸ್
ಇದು ಈ ದೊಡ್ಡಗ್ಯಾನ್ ಭತ್ತದ ಹುಲ್ಲು ತುಂಬಾ ರೇಟ್ ಇದೆ ಸರ್.
ಹುಲ್ಲು ಬರಲ್ಲ.
ಹುಲ್ಲಿಂದು ಎಕರೆಗೆ ಒಂದು 30,000 ರೂಪಾಯಿ ನಮ್ಗೆ ಆದಾಯ ಬರ್ತಿತ್ತು. ಭತ್ತದ ಏನಿಲ್ಲ ಅಂದ್ರೆ 30ರಿಂದ 1.5 ಲಕ್ಷ, 1.5 ಲಕ್ಷ ನಮ್ಗೆ ಆದಾಯ ಬರ್ತಿತ್ತು ಸರ್.
1.5 ಲಕ್ಷ.
ಈ ಸರ್ತಿ
ಉಣ್ಣಾಕ ದನಿಗೆ ಮೇವಿಲ್ಲ, ಹೊಟ್ಟಿಗೆ ಅಕ್ಕಿನೂ ಇಲ್ಲ.
ನಮ್ಗೆ ಮೇವೂ ಇಲ್ಲ ಸರ್. ಈ ಸರ್ತಿ ನಾವು ಈ ಸರ್ತಿ ದನನ ಮಾರ್ಕೊಳ್ಳೋ ಪರಿಸ್ಥಿತಿ ಒಳಗೂ ಬಂದಿದ್ದೀವಿ. ಹಂಗಾಗಿ ದಯವಿಟ್ಟು ತಾವು ಈ ಸರ್ತಿ ನಮ್ಗೆ ಬೆಳೆ ವಿಮೆ ಮಾಡಿಸಿದ್ದೀವಿ ಸರ್ ಎಲ್ಲಾನು ನಮ್ಮ ಸಹಕಾರ ಸಂಘದ ಇದ್ರೊಳಗೆ. ನೀವು ನಮ್ಗೆ ಬೆಳೆ ವಿಮೆನೂ ಕೊಡ್ಬೇಕು, ಜೊತೆಗೆ ನಾವೇನು ಇಲ್ಲಿ ಖರ್ಚು ಮಾಡಿದೇವಲ್ಲ ಅದನ್ನ ನಮ್ಗೆ ಒಂದು ಬರೆಸ್ಕೊಡ್ಬೇಕು,
ಬೆಳೆ ವಿಮೆ ಅಪ್ಡೇಟ್.
ಬರ ಪರಿಹಾರ ಅಂತೇಳಿ.
ಬರೇ ಪರಿಹಾರ ಬರೆಸ್ಕೊಡ್ಬೇಕು.
ಸಾಲ ಮನ್ನಾ ಮಾಡಿಸ್ಬೇಕು.
ಆಮೇಲೆ ಸಾಲ ಮನ್ನಾ ಆಗ್ಬೇಕು ಸರ್. ಆಮೇಲೆ ನಮ್ಗೆ ಈ ಸರ್ತಿ ಮಾಧ್ಯಮಿಕ ಸಾಲ ತಗೊಂಡೇವಿ, ಮಧ್ಯಾವಧಿ ಸಾಲ, ಆಮೇಲೆ ದೀರ್ಘಾವಧಿ ಸಾಲ ತಗೊಂಡಿದ್ವಿ ಸರ್. ಈ ಸರ್ತಿ ನಮ್ಗೆ ಕಂತಂತೂ ಕಟ್ಟಕ್ಕಾಗಲ್ಲ, ಅದನ್ನ ಸರ್ಕಾರವೇ ನಮ್ಗೆ ಅಲ್ಲಿ ಬರ್ಸ್ಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತೀವಿ.
ಮಾಧ್ಯಮಿಕ ಸಾಲವನ್ನ
ಈ ಸರ್ತಿ ಕಂತು ನಮ್ಗೆ
ಪರಿಸ್ಥಿತಿ ಇಲ್ಲ ಸರ, ಏನ್ ಮಾಡಕ್ ಸಾಧ್ಯ ಇದೆ?
ಅಲ್ಲ, ಇದು ಪರಿವರ್ತನೆ ಮಾಡೋದ್ರಲ್ಲಿ ಅರ್ಥ ಇಲ್ರಿ.
ಯಾರ್ತಿಲ್ಲ,
ಬೇಡ ಸರ, ಪರಿವರ್ತನೆ
ಈಗ ನಾವ್
ಸಾಲ ಮನ್ನಾನು ಮಾಡಿದ್ರೆ
ಮಾಡೋ ಸರ.
ಏನಾಗೈತೆ ಸರ್, ನಾ DCC bank director.
ಬದುಕಾಕತ್ರಿ.
ಈಗಾಗಲೇ ನಾವು ಬೆಳೆ ಸಾಲದ ಇಕ್ಕೋಲ ಮಾಧ್ಯಮಿಕ ಸಾಲಗಳನ್ನು ಕೊಟ್ಬಿಟ್ಟೇವೆ. ಎಲ್ಲ ಸಹಕಾರಿ ಸಂಘಗಳಿಗೆ ಇಕ್ಕೋಲ ಬಂದ್ಬಿಟ್ಟದೆ. ನಾವು ಪರಿವರ್ತನೆ ಮಾಡಿದ್ರೆ ಏನಾಗ್ತದೆ, ಈ ಬೆಳೆ ಸಾಲದಲ್ಲಿ 3-4 ಅಂತ ಮಾಡ್ತಾರೆ, ಆ ನಂತರ ಮಾಧ್ಯಮಿಕ ಅಂತ ಒಂದು ಬರುತ್ತೆ. ಅದು ಯಾವ ರೈತರಿಂದ ಕಟ್ಲಿಕ್ಕೆ ಆಗಲ್ಲ.
ಕಟ್ಟಕ್ಕಾಗಲ್ಲ.
ಕಟ್ಟಕ್ಕಾಗಲ್ಲ ಸರ್, ಆದ ಮಾತ್ರ.
ನಾವು ಪರಿವರ್ತನೆ ಅಂತೂ ಈ ಸಲ ಬ್ಯಾಡ್ ನಮ್ಗ.
ಹೌದು,
ಇದೇನು ಇದಕ್ಕೆ ತಕ್ಕ ಒಂದು ಪರಿಹಾರ ಈಗ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಕಡೆ ಬಟ್ಟು ತೋರ್ಸಾಯ್ತು.
ಪರಿಹಾರ
ಮಾತೆತ್ತಿನ ಮುಖ್ಯಮಂತ್ರಿಗಳು ಕೇಂದ್ರ ಸರ್ಕಾರ ಪ್ರಸ್ತಾವನೆ ಕಳಿಸಿದ್ದೀನಿ, ಕೇಂದ್ರ ಸರ್ಕಾರ ಏನು ಸ್ಪಂದಿಸ್ತಾ ಇಲ್ಲ ಅಂತ ಹೇಳ್ತಿರ್ತಾರೆ. ನೀವೆಲ್ಲ ದಿಗ್ಗಜರಿದ್ದೀರಿ, ಕೇಂದ್ರ ಸರ್ಕಾರ ಒಡನಾಟ ಮಾಡಿಕೊಂಡು ಮುಖ್ಯಮಂತ್ರಿ ಬಾಯಿಗೂ ಸ್ವಲ್ಪ ಕಡಿವಾಣ ಹಾಕಬೇಕು. ಕೇಂದ್ರ ಸರ್ಕಾರದಿಂದ ಏನಾದ್ರೂ ಬರ ಪರಿಹಾರ ಬಂದ್ರೆ ಅವ್ರಿಗೆ ಮಾತಾಡ್ಲಿಕ್ಕಾಗಲ್ಲ, ಕೊಟ್ಟು ನೀ ಏನು ಕೊಡ್ತಿ ಕೊಡಪ್ಪ ಮಂತ್ರಿ ಅಂತ ಕೇಳಲಿಕ್ಕಾಗ್ತದೆ. ದಯಮಾಡಿ ಇದು ನಾವು DCC bank director ಹಾಕೊಂಡ್ರಿ, ಇವು ಕಂತು ಕಟ್ಟೋದಲ್ಲ ಅಂದ್ರೆ ನಮ್ಮ ಬ್ಯಾಂಕಿನ ಪರಿಸ್ಥಿತಿನೂ ಅಷ್ಟ ಕ್ರಿಟಿಕಲ್ ಅದ ರೀ.
ಈಗ ಫಸ್ಟು ಈಗ ವಿಮೆ 50% ಆದ್ರೂ ಕೊಡಬೇಕಲ್ಲ ತಕ್ಷಣಕ್ಕೆ.
ಫಸ್ಟ್
ವಿಮೆನ ಸಿಗ್ಬೇಕು ಸರ ನಮ್ಗ, ಸರಿ ಮನ್ನಾನ ಆಗ್ಬೇಕು ಸರ,
ಉಳಿದಿದ್ದ ಆಮೇಲೆ ಫೈನಲ್ ಮಾಡೋಕ್ಕಿಂತ ಮುಂಚೆ ಕೊಡಬೇಕು ತಾನೆ.
ನಮ್ಗೆ 100ಕ್ಕೆ 100ರಷ್ಟು ವಿಮೆ
ಅದೊಂದು ಅಲ್ಲಲ್ಲ, ಸರಿ, ತಕ್ಷಣಕ್ಕೆ ರಿಲೀಸ್ ಮಾಡಕ್ಕೆ 50% ಅವಕಾಶ ಐತಲ್ಲ ಅಲ್ವಾ?
ಸಾಲ ಮನ್ನಾ.
ಅದ್ ಮಾಡಿ ಅದು ಬಂದಿದೆಯಾ ಏನಾರು?
ಈಗ ವಿಮೆ ಏನಾಗೈತ್ರಿ?
ಇಲ್ಲ ಸರ್, ಯಾರೇ ಬಂದಿಲ್ಲ.
ಆ ಥರದ್ದೇನು ಬಂದಿಲ್ಲ.
ಇದುವರೆಗೆ ಯಾವುದೇ ನಯಾ ಪೈಸಾ ನಮ್ಮ ರೈತರ ಅಕೌಂಟಿಗೆ ಏನು.
ನಮ್ಗೆ.